ಹಾಯ್, ನಮಸ್ತೆ, welcome back to my channel Chirag Chitra Kannada blogs. ಇವತ್ತಿನ ವಿಡಿಯೋದಲ್ಲಿ ತೋಟಗೇರಿ ಮಾರಿಯಮ್ಮ ಅಂತ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬನ್ನಿ, ಅಲ್ಲಿನ ವಿಶೇಷತೆ ಏನಂತ ನೋಡಿ ಬರೋಣ. ಫ್ರೆಂಡ್ಸ್, ನಾವೀಗ ತೋಟಗೇರಿ ಮಾರಿಯಮ್ಮ ಅಂತ ದೇವಸ್ಥಾನ ಇದೆ. ಇಲ್ಲಿನ ವಿಶೇಷತೆ ಏನಂತ ವಿಡಿಯೋನ ನೋಡಿ ಬರೋಣ ಬನ್ನಿ. ಫ್ರೆಂಡ್ಸ್, ನಾವೀಗ ದೇವ್ರ ದರ್ಶನ ಮಾಡ್ಕೊಂಡು ಒಳಗಡೆ ಬಂದಿದ್ದೀವಿ. ಪೂಜೆ ಮಾಡಿಸಿ ಕೈ ಮುಗಿದು ದೇವರಿಗೆ.
ನಡ್ಕೋಬೇಕು ಅಂತೀವಿ. ಯಾರು ಯಾರು ಹೊಡೆಯಂಗಿಲ್ಲ ಅಂದ್ರ ಆಯಿತು. ಯಾವ ಕಲ್ಲಿದು? ಹಾಂ.
ದೇವ್ರದ ಕಲ್ಲು ಇದು.
ಹ್ಞೂ.
ಇಲ್ಲಿ ಈ ಅಮ್ಮ ಗಿಮ್ಮ ಆಗೋಯ್ತು ಅಂದ್ರೆ ಇಲ್ಲಿಗೆ ಬಂದು ತಲೆ ಇದು ಮಾಡ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಎಳ್ನೀರು ಉಯ್ಬೇಕು ಇದಕ್ಕೆ.
ಹಾಂ. ಹಾಂ.
ಎಳ್ನೀರು ಉಯ್ದ್ಬಿಟ್ಟು ಹೋಯ್ತು ಅಂದ್ರೆ ವಾಸಿ ಆಗುತ್ತೆ ಇನ್ನೂ.
ಎಳ್ನೀರು ಅಭಿಷೇಕ.
ಹ್ಞೂ, ಎಳ್ನೀರು.
ಹ್ಞೂ.
ಫ್ರೆಂಡ್ಸ್, ನಾವೀಗ ಹೊರಗಡೆ ಬರ್ತಿದ್ದಾಗೆ ದೇವರಿಗೆ ಕೋಳಿ ಹರಕೆ ಮಾಡಿಕೊಂಡು ಅಲ್ಲಿನ ಬ್ಲಡ್ ತೆಗೆದು ಹಣೆಗೆ ಇಟ್ಕೋತಾ ಇದ್ರು. ಇದೇನಿದು ವಿಶೇಷತೆ ಅಂತ ನಮಗೆ ಅನ್ನಿಸ್ತು.
ನೀರು ಮೇಲ್ ಬೀಳ್ತದ.
ಬಿಟ್ರೆ ಮತ್ತೆ ಬೇರೆ ಬರ್ತಾವ.
ಎಲ್ಲಿಗೆ? ಹಾಂ,
ಮೂರಾಳುಗಳೇ
ಯಾರೇ ಬಿದ್ದುಬಿಟ್ಟರು?
ಬಂಗಾರ.
ಹಾಂ, ತಲಕಾಡು ರಸ್ತೆ, ಟಿ ನರಸೀಪುರ, ಪವನ್ ಕುಮಾರ್ ಅಂತ ಕಟ್ಸಿರೋರು, ಪವನ್ ಕುಮಾರ್ ಅವರು ಅಂತ.
ಫ್ರೆಂಡ್ಸ್, ನಾವೀಗ ಪಕ್ಕದಲ್ಲೇ ಇರುವ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ದೇವ್ರಿಗೆಲ್ಲ ದೇವ್ರ ದರ್ಶನ ಮುಗಿಸಿ ಇವಾಗ ಇಲ್ಲೇ ಪಕ್ಕದಲ್ಲೇ ಇರೋದ್ರಿಂದ ಕೈ ಮುಗಿದು ಬರೋಣ ಅಂತ ಬಂದಿದ್ದೀವಿ.
ಬೂದ್ಗುಂಬಳಕಾಯಿ ಗಿಡನೇ ಹಾಕ್ಬಿಡು, ಬೂದ್ಗುಂಬಳಕಾಯಿನೇ.
ಎಲ್ಲಿಂದ ಬಿಟ್ಬಿಟ್ಟಿದ್ದವ? ಹೌದಾ?
ಪೂಜೆಕ ಬರಲ್ಲ ನೀವು.
ಇಲ್ಲದ ಮಂಗಳತಿ ತಗೊಬಂದು ದೀಪಕ್ಕೆ ಹಚ್ತಾವ್ರೆ. ಹೋಗ ಅಲ್ಲಿ ದಂಡಕ್ಕೆ ಹೋಗ, ಕೈ ಮುಗ್ಯವ.